ಸೀಗಿಗಟ್ಟಿ ಕೆರೆಯ ವಿಹಂಗಮ ನೋಟ. ಇದು ನಮ್ಮ ಸುತ್ತಮುತ್ತಲವ್ರಿಗೆ ಬಹಳ ಒಂದು ಒಳ್ಳೆಯ ಹೆಮ್ಮೆಯ ಕೆರೆ ಇದು. ಯಾಕಂದ್ರೆ ನೀರ್ಸಾಗರ ಕೆರೆಯನ್ನು ಬಿಟ್ಟರೆ ಇದೆ ದೊಡ್ಡ ಕೆರೆ. ಬಹಳ ಒಂದು ಅದ್ಭುತವಾಗಿರ್ತದೆ. ಬೇಸಿಗೆಲ್ಲ ಖಾಲಿಯಾಗಿದೆ. ನೀರು ಭಾಳ ದೂರಿಂದ ಬರುತ್ತೆ. ಕೊಪ್ಪ, ಈ ಕಡೆ ಸಿಕ್ಕಟ್ಟಿ, ಇದೆಲ್ಲ ಪೂರ್ಣ ಈ ಗುಡ್ಡದ ನೀರೆಲ್ಲ ಬಹಳ ಅದ್ಭುತವಾಗಿರುತ್ತೆ ಇದರ ನೋಟ. ತುಂಬಿದಾಗಂತೂ ನೋಡಬೇಕು. ಕೆರೆಗಳು ಬಹಳ ಸುಂದರವಾಗಿ ಕಾಣಿಸ್ತಿರತ್ತೆ. ಗಾಳಿ ತಂಪಾದ ಗಾಳಿ ಬರ್ತಾ ಇದೆ ನೋಡಿ ಈಗಲೇ. ಇನ್ನು ಮಳೆಗಾಲದಲ್ಲಿ ನೀರು ತುಂಬಿದರೆ ಬಹಳ ಅದ್ಭುತವಾಗಿರ್ತದೆ. ಇದು ನೀರನ್ನು ಹೊರಗಡೆ ಬಿಡ್ತಕ್ಕಂಥ ಒಂದು ಕೋಡಿ ಇದು, ಹೌದಾ? ಅಲ್ಲಿ ನೋಡಿ, ಅಲ್ಲಿ ಕೆಳಗಡೆ ಎಷ್ಟೊಂದು ದೂರ ಇದೆ. ಇಲ್ಲಿಂದಾನೇ ನೀರು ಆ ಕಡೆ ಎಲ್ಲ ತೋರಿಸ್ತೇನೆ ನಿಮ್ಗೆ. ಆ ಕಡೆ ಎಲ್ಲ ಹೊಲಗದ್ದೆಗಳಿಗೆ ನೀರು ಇಲ್ಲಿಂದನೇ ಸಪ್ಲೈ ಆಗುತ್ತೆ. ಈ ಬೇಸಿಗೆಯಲ್ಲೆಲ್ಲ ನೀರಾವರಿ ಮಾಡಿಕೊಂಡು ರೈತರು ಎರಡನೇ ಬೆಳೆಯನ್ನು ಬೆಳ್ಕೊಂಡಿರ್ತಾರೆ ಇಲ್ಲಿ. ನೋಡಿ, ಅದೆಲ್ಲ ಗುಡ್ಡ, ಅದರ ನೀರೆಲ್ಲ ಇಲ್ಲಿಗೆ ಬರುತ್ತೆ. ಇಲ್ಲಿ ಬಂದು ಭಾಳ ಸುಂದರವಾದಂಥ ಒಂದು ತಾಣ ಇದು. ನಾವೆಲ್ಲ ಇಲ್ಲಿ ಸುತ್ತಮುತ್ತಲ ಹಳ್ಳಿಯವರು ಇಲ್ಲಿ ಬಂದಿರ್ತೀವಿ. ಆವಾಗ ಆವಾಗ ಪಿಕ್ನಿಕ್ ಟೈಪ್ ಬಂದು ಇಲ್ಲಿ ಕುಂತ್ಕೊಂಡು ಆರಾಮ್ ಟೈಮ್ ಸ್ಪೆಂಡ್ ಮಾಡಿ ಹೋಗ್ತಾ ಇರ್ತೀವಿ ಇಲ್ಲಿಂದ. ಇದು ಆ ಕಡೆ ಏನಿದೆ ಅಲ್ಲ, ಆ ಕಡೆ ತೋರಿಸ್ತೀನಿ. ಈ ಕೆರೆಯಿಂದ ನೀರಾವರಿ ಆಗ್ತಕ್ಕಂಥ ಪ್ರದೇಶ ಆ ಕಡೆ ಇದೆ. ಹಾಂ ನೋಡಿ, ಈ ಕಡೆ ಭೂಮಿಗಳೆಲ್ಲ ಅದಾವಲ್ಲ ಇವು, ಈ ಭೂಮಿಗೆಲ್ಲ ನೀರು ಹಾಯುತ್ತೆ. ಅಲ್ಲಿ ಒಂದು ಇದು ಕಾಣುತ್ತೆ ನಿಮಗೆ, ತೋರಿಸ್ತೇನೆ ನಿಮಗೆ. ಇದು ಬೆಡ್ತಿ ನಾಲಾ ಯೋಜನೆಯಿಂದ ನೀರನ್ನು ಪಂಪ್ ಮಾಡುವ ಒಂದು ಮೋಟ್ರ್ ಕುಂದಿರ್ಸ್ತಾ ಇದ್ದಾರೆ ಅಲ್ಲಿ. ಅಲ್ಲಿಂದ ಸುತ್ತಮುತ್ತಲಿನ ಹಳ್ಳಿಗೆ ಎಲ್ಲ ಕುಡಿಯುವ ನೀರಿನ ಸೌಲಭ್ಯವನ್ನು ಸಹಿತ ಒದಗಿಸುವ ಯೋಜನೆ ಇದರ ಮುಖಾಂತರ ಪ್ರಾರಂಭ ಆಗಿದೆ. ಈ ಕಡೆ ಸುತ್ತಲಿನ ಹಳ್ಳಿಯೆಲ್ಲ ಇದೆಯಲ್ಲ, ಇದು ಭತ್ತ ಮತ್ತು ಗೊಂಜಾಳ, ಸೋಯಾಬೀನನ್ನು ಇಲ್ಲಿ ರೈತರು ಬೆಳೀತಾರೆ ಇಲ್ಲಿ. ಈ ಕಡೆ ಭೂಮಿ ಪೂರ್ತಿ ಈ ಕೆರೆಯಿಂದ ನೀರಾವರಿಗೆ ಒಳಪಟ್ಟಂಥ ಒಂದು ಕ್ಷೇತ್ರ ಇದು. Thank you.